ಪ್ರಿಯತಮ, ನಮ್ಮ ವ್ಯೂಹಗಳೆಲ್ಲ ಇದುವರೆಗೂ ಎಡರರಿಯದಾಗಿವು. ಇನ್ನುಳಿದೆಡರುಗಳು ನೇಸರೇಳ್ಗೆಯ ಮುಂದೆ ಕೊಳ್ತೆರೆಯ ಹಿಮದಂತೆ ಕರಗುವವು. ಹಿಡಿದ ಕಚ್ಚವನೊಮ್ಮೆ ಅರೆ ಮುಗಿಸಿ ಬಿಡುವುದು ಉಚಿತಮಸ್ತು. ಕೊನೆಗಾಣಿಸಲೇಬೇಕು.
ದೇವಿ, ನಿನ್ನಾಣತಿಯ ನೆರವೇರಲು ನನಗೆ ನಿನ್ನೋರ್ಮೆ ದುತ್ಸಾಹ ವೀಯತೆ. ನೀ ನೆಳೆಸಿ ಎಸಕವನ್ನು ನಿರ್ಭೀತಿಯಿಂದ ಮಾಡಿಯೇ ಮಾಡು.
ಬಯಲಾಗದಂದದಲ್ಲಿ ಎಚ್ಚರಿಕೆಯಿಂದಿರುವುದೆಮ್ಮ ಕರ್ತವ್ಯ.
ಅದಕ್ಕಾನು ಹೊಣೆ ತಿಮ್ಮ ಜಟ್ಟಿಯ ಹೊರತು ಗುಟ್ಟಾರ್ಗೂ ಗೊತ್ತಿಲ್ಲ. ಗುಟ್ಟೆಲ್ಲ ಬಯಲಾಗಿ ನಿನಗೆ ಮರಣವೇ ಸಿದ್ಧ ಎಂದು ಬೆದರಿಸಿ.
ಆ ವೈದ್ಯ
ಆ ವೈದ್ಯನ್ಯಾರಂತೆ ತಿಮ್ಮ ಜಟ್ಟಿಯ ಛದ್ಮವೇಷದಲ್ಲಿ ಐತೊಂದು ಮದ್ದಿನಲ್ಲಿ ವಿಷವನ್ನಿಸಿಕೊಟ್ಟ ವೈದ್ಯ.
ನಮ್ಮ ಸುಖಕ್ಕಿಂದೆನಿತು ಬಲಿಬೇಕು ನಾನರಿಯೆ.
ಅದಕ್ಕೆ ನಾನಿಹನು ತಿಮ್ಮ ಜಟ್ಟಿ ಹನು. ಅದು ತಿಮ್ಮ ಜಟ್ಟಿ.
ರಾಣಿಯವರ ಪಾದಕ್ಕೆ ಬಿದ್ದೆ, ರಾಜರಿಗೆ ಕೈ ಮುಗಿದೆ.
ಜಟ್ಟಿ, ಏನು ಸಮಾಚಾರ ಊರಿನಲ್ಲಿ?
ದೊರೆಗಳ ಆಕಸ್ಮಿಕ ಮರಣದ ವಿಚಾರವಾಗಿ ಜನರಲ್ಲಿ ವಾದ ವಿವಾದ ನಡೆಯುತ್ತಿವೆ. ಮತ್ತೆ ಕೆಲವರು ರಾಜಕುಮಾರ ಬಸವಯ್ಯನವರ ಪಟ್ಟಾಭಿಷೇಕ ಮಹೋತ್ಸವವನ್ನು ಎದುರು ಎದುರು ನೋಡುತ್ತಿದ್ದಾರೆ.
ಅದಿರಲಿ, ನಮ್ಮ ಮೇಲೇನಾದರೂ ದೂರು ಬಿದ್ದಿದೆಯೋ?
ಏನೋ ತಾಯಿ, ನನ್ನ ಕಿವಿಗಿನ್ನೂ ಬಿದ್ದಿಲ್ಲ.
ನಿಜವಾಗಿ ಹೇಳು.
ತಮ್ಮೊಡನೆ ಸುಳ್ಳಾಡುವುದೇ?
ರಹಸ್ಯವನ್ನು ಯಾರೊಡನೆಯೂ ಹೇಳಕೂಡದು.
ಎಲ್ಲಾದರೂ ಉಂಟೆ ತಾಯಿ?
ನಿನಗೆ ಅಧಿಕಾರ, ಐಶ್ವರ್ಯ ಎಲ್ಲ ದೊರಕುವುದು.
ತಮ್ಮ ಅನುಗ್ರಹ.
ನೀನು ಮಾಡಬೇಕಾದ ಕೆಲಸ ಇನ್ನೂ ಇದೆ.
ಸಿದ್ಧನಾಗಿದ್ದೇನೆ.
ನಮ್ಮ ಮೇಲೆ ಯಾರಾದರೂ ಸಂದೇಹ ಮಾತನಾಡಿದರೆ ಕೂಡಲೇ ಬಂದು ತಿಳಿಸು.
ತಿಳಿಯಿತು.
ಬಸವಯ್ಯ, ಲಿಂಗಣ್ಣ ಮಂತ್ರಿ ಮತ್ತು ಇತರ ಆಪ್ತಾನುಚಾರರ ಮಾತುಕತೆಗಳನ್ನು ಚೆನ್ನಾಗಿ ಪರಿಶೀಲಿಸುತ್ತಿರಬೇಕು.
ನಾನು ಅದೇ ಕೆಲಸದಲ್ಲಿದ್ದೇನೆ ದೇವರು.
ಸಮಯ ಬಂದರೆ ಅವರನ್ನು ತಿಳಿದೆ.
ತಿಳಿಯಿತು ಮಹಾಸ್ವಾಮಿ.
ಈಗ ನಡೆ, ಬಂದು ಕಾಣುತ್ತಿರು ದಿನಕ್ಕೊಂದು ಬಾರಿ.
ಪ್ರಿಯೆ, ಲಿಂಗಣ್ಣ ಮಂತ್ರಿಯಲ್ಲಿ ನನಗೆ ಸಂಶಯವಿಲ್ಲ. ಮುದುಕನಾಗಿದ್ದನು. ಆದರ ಬಸವಯ್ಯ, ಅವನ ರೀತಿಯೊಳೇನೋ ಪ್ರಮಾದವೇ ತೋರುತ್ತಿದೆ. ಅವನ ಶೋಕದಳೇನೋ ದೋಷ ಬರುವಂತಿದೆ. ಅವನ ಮಾತುಗಳು ವ್ಯಂಗ್ಯಪೂರ್ಣವಾಗಿವೆ. ಮೇಲೆ ಮೇಲವನಾಡುವುದಕ್ಕಿಂತಲೂ ಮಿಗಿಲಾಗಿವೆ.
ಲಿಂಗಣ್ಣ ಮಂತ್ರಿಗಳು ಆಗಮಿಸುತ್ತಿದ್ದಾರೆ.
ಬರ ಹೇಳು. ನೀನು ಆ ಕೊಠಡಿಯಲ್ಲಿ ಅಡಗಿರು. ನೀನಿದ್ದರವನು ಎದೆ ಮುಚ್ಚಿ ಮಾತಾಡುವನು. ಬನ್ನಿ ಮಂತ್ರಿಗಳೇ,
ದೇವಿ, ನಿಮ್ಮೊಡನೊಂದು ವಿಶೇಷವನ್ನು ಕುರಿತು ಮಾತನಾಡಲು.
ಇಲ್ಲಿ ಇನ್ನಾರೂ ಇಲ್ಲ, ತಾವು ಧೈರ್ಯವಾಗಿ ಮಾತನಾಡಬಹುದು.
ಮಹಾರಾಜರ ಮರಣದಿಂದ ಬಿದನೂರು ರಾಜ್ಯವೇ ಅಲ್ಲೋಲ ಕಲ್ಲೋಲವಾದಂತಿದೆ. ನಾವೀಗ ಪ್ರಜಾಮತಕ್ಕೆ ವಿರೋಧವಾಗದಂತೆ ಎಚ್ಚರಿಕೆಯಿಂದ ನಡೆಯಬೇಕು.
ತಮ್ಮಂತಹ ಮಂತ್ರಿವರ್ಯರ ನೆರವಿರಲು ಅದಾವ ಮಹಾಕಾರ್ಯ ನಮಗೆ.
ನನಗೆ ಬಸವಯ್ಯನದೇ ಚಿಂತೆ.
ಏಕೆ?
ತಂದೆ ತೀರಿ ಹೋದ ಶೋಕ ಭಾರದಿಂದ ಆತನ ಮನಸ್ಸು ಕದಡಿ ಹೋದಂತಿದೆ. ನಿರಾಧಾರವಾದ ಸಂಶಯ ಕೀಟವೊಂದು ಆತನ ಮನಸ್ಸನ್ನು ಕೊಲ್ಲುತ್ತಿದೆ.
ಅದೇನದು ಸಂದೇಹ?
ನೀವು ನಿಂಬಯ್ಯನೊಡನೆ ಹೆಚ್ಚು ಸಲಿಗೆಯಿಂದಿರುವುದು ಆತನಿಗೆ ಸರಿಬಿದ್ದಂತೆ ತೋರುತ್ತಿದೆ. ಆದರೂ ರಾಜಕೀಯ ದೃಷ್ಟಿಯಿಂದ ಸ್ವಲ್ಪ ಎಚ್ಚರಿಕೆಯಿಂದಿರುವುದು.
ರಾಜಕೀಯ ದೃಷ್ಟಿಯಿಂದಲೇ ಅಲ್ಲವೇ ನಾನು ನಿಮ್ಮಯ್ಯನವರೊಡನೆ ಸಲಿಗೆಯಿಂದಿರುವುದು? ಏಕೆ ನಿಮ್ಮೊಡನೆ ಸಲಿಗೆಯಿಂದಿಲ್ಲವೇ?
ಹೌದು, ನಾನಾತನಿಗೆ ಎಲ್ಲವನ್ನೂ ಹೇಳಿದ್ದೇನೆ.
ಆಗಲಿ, ರಾಜಕುಮಾರನಿಚ್ಛೆ. ನಿಮ್ಮ ಮಗಳು ರುದ್ರಾಂಬೆಯನ್ನು ಇಲ್ಲಿಗೆ ಕಳುಹಿಸುವಿರಾ? ಆಕೆ ನಮ್ಮ ಜೊತೆಯಲ್ಲಿದ್ದರೆ ನನಗದೆಷ್ಟೋ ಶಾಂತಿ, ಸಂತೋಷ.
ಅವಳು ನಿಮ್ಮಲ್ಲಿಗೆ ಬರಲು ಕಾತರಳಾಗಿದ್ದಾಳೆ.
ಕಳುಹಿಸಿಕೊಡು.
ಅಗತ್ಯವಾಗಿ ನಾನಿಲ್ಲಿಗೆ ಹೋಗುತ್ತೇನೆ.
ಬಸವಯ್ಯನನ್ನು ಕುರಿತು ನಾನು ನಿನಗೆ ಮೊದಲೇ ಹೇಳಿರಲಿಲ್ಲ. ನಾವು ಬಹಳ ಎಚ್ಚರಿಕೆಯಿಂದಿದ್ದರೆ ನಮ್ಮ ಬುದ್ಧಿಗಳೆಲ್ಲ ಕಟ್ಟಾಗಿ ನಮಗೆ ಅಶುಭವಾಗಬಹುದು.
ಮುಂದೇನು ಮಾಡುವುದು?
ಮಾಡಬೇಕಾದುದನ್ನೇ ಮಾಡು.
ಹಾಗೆಂದರೆ
ಬಸವಯ್ಯನನ್ನು ಹಿಡಿದು ಸಂಹರಿಸಿ ಲಿಂಗಣ್ಣ ಮಂತ್ರಿಯನ್ನು ಸೆರೆಯಲ್ಲಿಟ್ಟು ದರ್ಪದಿಂದ ಆಳುವುದು.
ನಿಮ್ಮಯ್ಯ, ನಾನಿದಕ್ಕೆ ಸಮ್ಮತಿಸಲೊಲ್ಲೆ. ನಿನ್ನ ಸಂಗವ ಪಡೆಯಲೆಂದು ಮಾತ್ರವೇ ನಾನು ದೊರೆಯ ಕೊಲ್ಲಲು ಮನಸ್ಸು ಮಾಡಿದ್ದೇನೆ ಹೊರತು ರಾಜ್ಯಾಭಿಲಾಷೆಯಿಂದಲ್ಲ.
ಹೀಗೆ ಹೆಂಡತಿ ನಿನ್ನ ಗುರುತಾಗಿ ಒಂದಲ್ಲ ಒಂದು ದಿನ ಕೈಲಾಸದಿಂದ ನೀನು ಬರುವುದೇ. ಹಾಗೆ ಮುಂದೆ ಕೈಯಲ್ಲಿ ದರ್ಪವಿದೆ. ನಾವೇನು ಒಂದು ತಳ್ಳುವರು ಸಹ ತಪ್ಪಿದರೆ ಮರಣದಂಡನೆಯನ್ನು ವಿಧಿಸಿ ಕೊಳ್ಳುವರು. ತಪ್ಪಿದರೆ ನಮ್ಮ ಪ್ರೇಮೋದ್ಯಾನವೇ ಮಸಣವಾಗುವುದು. ಇಟ್ಟ ಹೆಜ್ಜೆಯನ್ನು ಮರಳಿ ಹಿಂದಿಡುವುದೇ. ಸನ್ಯಾಸವೆಂದರೆ ಹೊಳೆಯಾದರನು ರಕ್ತವೆಂಬುದು ರಕ್ತ.
ಬಸವಯ್ಯನನ್ನು ಕೊಂದು ಮುಂದೆ ಯಾರಿಗೆ ಪಟ್ಟ?
ಬಸವಯ್ಯನೇನು ನಿನ್ನ ಮಗನು? ಮಲತಾಯಿ ಎಂದವರು ನಿನ್ನುಡಿಯ ಮುಟ್ಟಿ ಅಯೋಧ್ಯ ಬಲ್ಲೆ. ನಮ್ಮ ಸೋಮಯ್ಯನನ್ನು ದಪ್ಪ ಕೆಲಸ ಮಾಡು.
ಪ್ರಿಯರೇ, ನೀನೆಣಸಿದಂತಕ್ಕೆ ದೋಣಿಯಲ್ಲಿ ಕುಳಿತಾಯ್ತು. ದೋಣಿ ತೇಲುತ್ತಲಿಹುದು. ಅದು ಮುಳುಗದಂತದಲ್ಲಿ ನೋಡಿಕೊಳ್ಳುವುದೆಮ್ಮ ಕರ್ತವ್ಯ.
ಲಿಂಗಣ್ಣ ಮಂತ್ರಿಯನ್ನು ನಿಸ್ವಾರ್ಥ ಕೊಲ್ಲಲೆಂದು
ಹೌದು, ಸಂಶಯವೇನು?
ನೀನರಿತು ರುದ್ರಾಂಬೆಯನ್ನು ರಾಜಪುತ್ರನಿಗೆ ಕೊಟ್ಟು ರಾಣಿಯನ್ನಾಗಿ ಮಾಡಲಿಸುತ್ತಾನೆ. ಬಸವಯ್ಯನು ಕೂಡ ಅವಳನ್ನು ಒಲಿದುವಂತೆ ನಮ್ಮ ಸಂಚುಗಳಂತೆ ನೂರಾರು ಸಂಚುಗಳು ಸಂಚರಿಸುತ್ತಿರುವುದು. ತಪ್ಪಿದರೆ ನಮ್ಮೊಸೆಗೆ ಮಂಚವೇ ನಮಗೆ ಸಿಗುವುದು.